Welcome back to our YouTube channel. So ಇವತ್ತು ನಮ್ಮ ಶಾಲೆಯಲ್ಲಿ ನಡೆದಂತಹ ವರ್ಗಾವಣೆಗೊಂಡಂತಹ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಹೊಸದಾಗಿ ಬಂದಂತಹ ಶಿಕ್ಷಕರಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಸೊ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿತ್ತು.
ನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು ಪಾರ್ವತಿ.
ಹೊಂದಿರುವ ಆರ್ ಕೃಷ್ಣ ಸರ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಇಲ್ಲಿಂದ ಇವತ್ತು ಬೀಳ್ಕೊಡುಗೆಗೆ ಪಾತ್ರರಾಗ್ತಾ ಇರುವಂಥವ್ರು ಕೃಷ್ಣ ಅವರು. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥವರು ಮಾನ್ಯ ಸಿದ್ದರಾಜು ಅವರು. ಅದೇ ರೀತಿ ಅವರು ಇತ್ತೀಚೆಗೆ ಸ್ವಾಗತ ಈ ಕಾರ್ಯಕ್ರಮ ಇವತ್ತು ನಡೀತಾ ಇರುವಂಥದ್ದು. ಮತ್ತೆ ಕೃಷ್ಣ ಅವರು ಇಪ್ಪತ್ತೇಳು ವರ್ಷ ಅಂತಂದಾಗ ನನಗೆ ಗೊತ್ತಿರುವಂಥದ್ದು, ನನಗೆ ಕೇಳ್ಪಟ್ಟಿರುವಂಥದ್ದು ಒಂದು ಹತ್ತನ್ನೆರಡು ವರ್ಷ ತುಂಬ ಹತ್ತಿರದಲ್ಲಿ ಈ ಕಾಲೇಜಿನ ಜೊತೆಗೆ ಒಡನಾಟ ಇಟ್ಕೊಂಡಂಥದ್ದು ನಾನು. ಕೃಷ್ಣ ಅವರು ಅವ್ರ ಕೆಲಸನ ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ ಅಚ್ಚುಕಟ್ಟಾಗಿ ನಿರ್ವಹಿಸಿರುವಂಥದ್ದು. ಯಾವುದೇ.
ಅಂದರೆ ಇವತ್ತು ಇಪ್ಪತ್ತೇಳು ವರ್ಷಗಳ ಕಾಲ ಇವತ್ತು ನಾವು ಕೃಷ್ಣ ಅವರು ಈಗ ಒಂದು ಗಾವಣಗೆರೆಗೆ ಪಾದಾರ್ಪಣೆ ಮಾಡಿದ ದಿನದಿಂದ ನಾನು ಅವ್ರ ಜೊತೆಲೇ ಇದ್ದೀನಿ ಹೆಚ್ಚು ಕಮ್ಮಿ. ಅವತ್ತು ನಮ್ಮ ಬಂದಂಥ ಸಂದರ್ಭದಲ್ಲಿ ಭಾರತಿ ಮೇಡಮ್ ಅವರು ಇದ್ದರು ಅನಿಸುತ್ತೆ, ನಮ್ಮ ಭಾರತಿ ಮೇಡಮ್ನವರು ಇದ್ದರು, ಶ್ರೀಶೈಲ ಬೆಳಿಗ್ಗೆಯವರಿದ್ದರು, ತದನಂತರ ನಮ್ಮ ಮಹೇಶ್ ಆರಾಧ್ರಿದ್ರು, ತದನಂತರ ನಮ್ಮ ಚಿನ್ನೇಗೌಡ ಸರ್ ಇದ್ದರು, ಈಗ ಸಿದ್ಧಲಿಂಗ ಸರ್ನವ್ರು ಬಂದು ಸಿದ್ಧಲಿಂಗ ಸಿದ್ದರಾಜ ಸರ್ ಅವ್ರು ಬಂದವ್ರೆ. ಇವತ್ತು ಅತಿ ಹೆಚ್ಚಿನ ಈ ಒಂದು ಶಾಲೆಗೆ ಜವಾಬ್ದಾರಿಗಳನ್ನ ತಗೊಂಡು ಈ ಒಂದು ಕೆಲಸಗಳನ್ನ ಎಲ್ಲರೂ ಕೂಡ ಮಾಡಿದ್ದಾರೆ. ಇಲ್ಲಿ ಯಾರು ಆ ರೀತಿ ಮಾಡಿಲ್ಲ, ಇವ್ರು ಮಾಡೋರೆ ಅಂತ ಅನ್ನಂಗಿಲ್ಲ.
ಮಕ್ಕಳೇ, ಆ ಯು ಪಿ ಎಸ್ ಸಿ ಎಕ್ಸಾಮಲ್ಲೂ ಅಷ್ಟೇ ಪ್ರಿಲಿಮ್ಸ್ನ ಪಾಸ್ ಮಾಡಿದ್ದಾರೆ. ಪಾಪ ಮೇನ್ಸ್ ಎಕ್ಸಾಮಲ್ಲಿ ಅಲ್ಲೂ ಸಹ ಅವ್ರಿಗೆ ಲಕ್ ಅನ್ನೋದು ಹೊರಟೋಯ್ತು. ಆ, ಜೊತೆಗೆ ಡಿಗ್ರಿ ಕಾಲೇಜ್ ಲೆಕ್ಚರರ್ ಆಗಬೇಕು, ಅದಕ್ಕೂ ಸಹ ಆಲ್ಮೋಸ್ಟ್ ಎಲ್ಲ ವೆರಿಫಿಕೇಶನ್ ಆಗಿತ್ತಂತೆ. ಯಾವುದೋ zero point zero one percent ಅಷ್ಟು ಕಡಿಮೆ ಪರ್ಸೆಂಟೇಜಲ್ಲಿ ಅವ್ರಿಗೆ ಆ ಒಂದು ಅವಕಾಶ ತಪ್ಪೋಯ್ತು. ಇಷ್ಟೆಲ್ಲ ಟ್ಯಾಲೆಂಟ್ ಇದ್ದು ಅವರು ಕಷ್ಟಪಡ್ತಾ ಇದ್ದಾರೆ, ಅವರಲ್ಲಿ ಆ ಒಂದು ಟ್ಯಾಲೆಂಟು ಇದೆ, ಆದರೆ ಎಲ್ಲೋ ಒಂದು ರೀತಿಲಿ ಅವ್ರಿಗೆ ಆ ಒಂದು ಲಕ್ ಅನ್ನೋ ಒಂದು ಫ್ಯಾಕ್ಟ್ರ್ ಅವ್ರಿಗೆ ಒಂದು ಸ್ವಲ್ಪ ಕೈ ಕೊಡ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಅವ್ರಿಗೆ ಇನ್ನೂ ಸರ್ವಿಸ್ ಇದೆ, ಮತ್ತೆ ಇನ್ನೂ ಎಕ್ಸಾಮ್ಸನ್ನು ತಗೊಳ್ಳಿ, ಒಂದಲ್ಲ ಒಂದ್ಸಲ ಅವ್ರಿಗೆ ಆ ಒಂದು ಸಕ್ಸಸ್ ಸಿಕ್ಕೇ ಸಿಕ್ಕತ್ತೆ. ಆದಷ್ಟು ಬೇಗ ಅವ್ರನ್ನ ಒಂದು ಆ, ಉತ್ತಮವಾದ ಒಂದು ಸ್ಥಾನದಲ್ಲಿ ನೋಡಬೇಕು ಅಂತ ಆಶಿಸ್ತೀನಿ. ಮೇಡಮ್, ನಿಮಗೆ ದೇವರು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ.
ವರ್ಗಾವಣೆ ಎಂಬುದು ಸಾಮಾನ್ಯ, ಅನಿವಾರ್ಯ. ಹಾಗಾಗಿ ಅವರು ಅವರ ಅನುಕೂಲಕ್ಕೆ ತಕ್ಕಂತೆ ಬೇರೆ ಬೇರೆ ಶಾಲೆಗೆ ವರ್ಗಾವಣೆಗೊಂಡಿದ್ದಾರೆ. ಮೊದಲನೇದಾಗಿ ಹೇಳಬೇಕು ಅಂದರೆ ನಮ್ಮ ಮಮತಾ ಮೇಡಮ್ ನಮ್ಮ ಶಾಲೆಯ ಸಂಗೀತ ಸರಸ್ವತಿ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಅವರನ್ನು ನಮ್ಮ ಶಾಲೆಯಿಂದ ಕಳ್ಕೊಂಡಿದ್ರು. ಯಾಕೆಂದರೆ ಈ ಭಾಗದ ಮಕ್ಕಳಿಗೆ ಸಂಗೀತ ಅಂದ್ರೆ ಏನು, ಮಕ್ಕಳೇ ಈ ಕಡೆ ಅದರ ಹಿನ್ನೆಲೆ ಬಗ್ಗೆ ಆಗಲಿ ಏನು ಗೊತ್ತಿರೋದಿಲ್ಲ. ಇಲಾಖೆ ವತಿಯಿಂದ ಒಂದು ಹುದ್ದೆ ಮಂಜೂರಾಗಿತ್ತು, ಅವರು ನಮ್ಮ ಶಾಲೆ ಆಯ್ಕೆ ಮಾಡ್ಕೊಂಡಿದ್ರು. ಹಲವಾರು ವರ್ಷಗಳಿಂದ ಈ ಶಾಲೆಗೆ ತಮ್ಮದೇ ಆದಂಥ ಒಂದು ಸಂಗೀತ ಕಾರ್ಯಕ್ರಮವನ್ನು ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ನೆನ್ಕೊಳ್ಳೇಬೇಕು. ಮುಂದೆನೂ ಕೂಡ ಹೋದಂಥ ಶಾಲೆಯಲ್ಲಿ ಅವರು ಕಾರ್ಯನಿರ್ವಹಿಸಿದ್ರು ಕೂಡ ನಮ್ಮ ಶಾಲೆ ಇದ್ರ ಬಗ್ಗೆ ಅಭಿಮಾನ ಇರಲಿ, ಈ ಶಾಲೆ ಬಗ್ಗೆ ಆಗಾಗ ಬರ್ತಾ ಇರಿ ಅಂತ ಹೇಳ್ತಾ ಅವರೊಂದು ಸೇವೆಯನ್ನು ನಾವು ಸ್ಮರಿಸ್ತೇವೆ. ಹಾಗೆ ಪರಿಮಳ ಮೇಡಮ್ರವರು ಹಿಂದಿ ಶಿಕ್ಷಕರಲ್ಲಿ ಸ ಇವರು ಸರಳಾ ಮೇಡಮ್ ಹೋದ ನಂತರ ಹೆಚ್ಚಿನ ಜವಾಬ್ದಾರಿ ಅವ್ರಿಗೆ ಬೀಳುತ್ತೆ. ಬಹುತೇಕ ಹತ್ತು ತರಗತಿಗಳು ಕೂಡ ಎಂಟು ಒಂಬತ್ತು ಹತ್ತನೇ ತರಗತಿ, ಈಗ ಹನ್ನೆರಡು ಸೆಕ್ಷನ್ ಮಾಡ್ಕೊಂಡಿದ್ದೀವಿ. ಇಷ್ಟು ಜವಾಬ್ದಾರಿ ಕೂಡ ಅವ್ರಿಗೆ ಹೆಚ್ಚಾಗಿ ಇತ್ತು, ಅದನ್ನು ಕೂಡ ಅವ್ರು ನಿಭಾಯಿಸಿದ್ದಾರೆ. ಜೊತೆಗೆ ಅತಿಥಿ ಶಿಕ್ಷಕರಿಗೆ ಬಂದಿದ್ದಾರೆ, ಆ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಪರಿಮಳ ಮೇಡಮ್ ಅವರ ಒಂದು ಕೊಡುಗೆ ನಮ್ಮ ಮಕ್ಕಳಿಗೆ ಅವರಿರ್ತಕ್ಕಂಥ ಅವಧಿನಲ್ಲಿ ಹೆಚ್ಚು ಪರಿಶ್ರಮದಿಂದ ನಮ್ಮ ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಜೊತೆಗೆ ನಮ್ಮ ಮತ್ತೋರ್ವ ಹಿರಿಯ ಶಿಕ್ಷಕಿಯರಾದಂಥ ಹೇಮಾ ಮೇಡಮ್ ರವರು. ಹೇಮಾ ಮೇಡಮ್ ರವರು ಒಂದು ರೀತಿ ಹೇಳ್ಬೇಕು ಅಂದ್ರೆ ನಮ್ಮ ಶಾಲೆಗೆ ಮದರ್ ತೆರೆಸಾ ಇದ್ದಂಗೆ. ಯಾಕೆ ಅಂತಂದ್ರೆ ಇಲ್ಲೊಬ್ಬ ಶ್ರೀನಿವಾಸವನೇ ಟೆಂತ್ ಡಿನಲ್ಲಿ ಅವ್ರ ಕ್ಲಾಸ್ ಟೀಚರು, ಬಹುತೇಕ ಮಕ್ಕಳಿಗೆ ಅವ್ರ ಸಂಪರ್ಕ ಅದೇ. ಶ್ರೀನಿವಾಸ ಅವ್ರ ಅಜ್ಜಿ ನನಗೆ ಫೋನ್ ಮಾಡ್ತಿದ್ರು, ಸರ್ ಭಾಳ ತುಂಟ ಸರ್, ಅವ್ರು ಎಷ್ಟು ಹೊಡೆದ್ರು ನಮ್ಮ ಮೇಡಮ್ ಮಾಡೋದಿಲ್ಲ ಹೋಗು ಅಂತ ಹೇಳ್ತಾನೆ, ಉಡಾಪೆ ಮಾಡ್ತಾನೆ, ನೀವು ಒಂಚೂರು ಹೊಡೀರಿ ಸರ್ ಅಂತ. ನಾನು ಹೊಡೆಯೋನಲ್ಲ, ಒಂಚೂರು ಬೈತೀನಿ ಬನ್ನಿ ಅಂತ ಕರ್ಸ್ಕೊತಿದ್ದೆ ಅವ್ರನ್ನ, ಶ್ರೀನಿವಾಸನ. ಇವ್ರು ಹೇಗೆ ಅಂತಂದ್ರೆ ನಾವು ಏಯ್ ಯಾಕೋ ಅಜ್ಜಿಗೆ ದಬಾಯಿಸ್ತೀಯಾ, ಹೋಗಿಲ್ಲ ಅಂತ ಆಟ ಹಿಡಿತೀಯ ಅಂತ ಗದರ್ಸಿದ್ರೆ ನಮ್ಮ ಹೇಮಾ ಮೇಡಮ್ ಹೇಳಿದ್ರೆ ಗೊತ್ತಾ, ಯಾಕೋ ಶ್ರೀನಿವಾಸ ಹಂಗೆಲ್ಲ ಮಾತಾಡ್ಬಾರ್ದು ಕಣೋ ಅಜ್ಜಿಗೆ. ಈ ಥರ ಸಾಫ್ಟ್ನೆಸ್ ಇವ್ರದ್ದು. ಮಕ್ಕಳಿಗೆಲ್ಲ ಭಾಳ ಒಂದು ರೀತಿ ಪ್ರೀತಿ ವಿಶ್ವಾಸದಿಂದ ಅಂತ ಕಂಡವರು.
ಈ ಒಂದು ಶುಭ ದಿನದಲ್ಲಿ ಟ್ರಾನ್ಸ್ಫರ್ ಆಗಿರುವಂಥ ನಮ್ಮೆಲ್ಲರನ್ನೂ ಕರೆಸಿ ಹೃದಯಪೂರ್ವಕವಾಗಿ, ಭಾವನಾಪೂರ್ವಕವಾಗಿ, ಆತ್ಮೀಯವಾಗಿ ನಮ್ಮೆಲ್ಲರನ್ನು ಕೂಡ ಶುಭ ಹಾರೈಸಿ ನಮಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ದಿನ ಏರ್ಪಾಡು ಮಾಡಿ ಆ ಸನ್ಮಾನಕ್ಕೆ ನಮ್ಮೆಲ್ಲರನ್ನು ಕರೆದು ಆಹ್ವಾನ ಮಾಡಿ ಒಂದು ಗೌರವ ಸಮರ್ಪಣೆಯನ್ನು ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನಾನು ಹಾಗೂ ನನ್ನೆಲ್ಲ ಆತ್ಮೀಯ ಶಿಕ್ಷಕರಿಂದ ಎಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಮಾನ್ಯ ಉಪಪ್ರಾಂಶುಪಾಲರಾದಂತಹ ಶ್ರೀಯುತ ಬಿ ಸಿ ಚಿನ್ನೇಗೌಡ ಸರ್ ಅವರ ಒಂದು ನೇತೃತ್ವದಲ್ಲಿ ಅವರ ಅಡಿಯಲ್ಲಿ ನಾವು ನಿಜವಾಗ್ಲೂ ಕೆಲಸ ಮಾಡಿದ್ದು ನಮ್ಮ ಪುಣ್ಯ ಅಂತ ಭಾವಿಸ್ತೀನಿ. ಹಿರಿಯರು ಒಂದು ಮಾತು ಹೇಳ್ತಾರೆ, ಯಾವುದೇ ಒಂದು ಗಿಡ ಅಥವಾ ಮರವಾಗಿ ನಿಲ್ಬೇಕಾದ್ರೆ ಬೇರು ತುಂಬ ಗಟ್ಟಿಯಾಗಿರ್ಬೇಕು ಅಂತ. ಆ ಬೇರು ಗಟ್ಟಿಯಾಗಿದ್ರೆ ಮಾತ್ರ ನಾವೆಲ್ಲ ಬೆಳೀಲಿಕ್ಕೆ ಸಾಧ್ಯ. ಆ ಬೇರನ್ನು ಹಾಕೊಟ್ಟದ್ದಂಥವರೇ ನಮ್ಮ ವಿ ಪಿ ಸರ್ ಅವರು, ಚಿನ್ನೇಗೌಡ ಸರ್ ಅವರು. ಅದನ್ನು ನನ್ನ ವೇದಿಕೆಯಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹಂಚ್ಕೊಳ್ಳಿಕ್ಕೆ ನಿಜವಾಗ್ಲೂ ಇಷ್ಟಪಡ್ತೀನಿ. ಅವರ ಒಂದು ಮಾರ್ಗದರ್ಶನ ನಮಗೆ ನಮ್ಮ ನಿವೃತ್ತಿ ಜೀವನದವರೆಗೂ ನಮ್ಮ ಮುಂದಿನ ಜೀವನವರೆಗೂ ಇರ್ತದೆ. ಅವರ ಸಲಹೆ ಮಾರ್ಗದರ್ಶನ ನಮ್ಗೆ ಯಾವಾಗಲೂ ಇರಲಿ ಅಂತ ನಾನು ಅವರಲ್ಲಿ ವೈಯಕ್ತಿಕವಾಗಿ ಕೇಳ್ಕೊಳ್ತಾ, ಹಾಗೆ ಹಾಲಿ ಉಪಪ್ರಾಂಶುಪಾಲರಾದಂತಹ ಸಿದ್ದರಾಜ ಸರ್ ಅವರಿಗೂ ಕೂಡ ಅವರ ಒಂದು ತಂಡ ಈ ಶಾಲೆಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದೆ, ಅದು ಹಾಗೆ ಮುಂದುವರಿಯಲಿ. ಮಾನ್ಯ ಉಪಪ್ರಾಂಶ ಪ್ರಾಂಶುಪಾಲರಾದಂಥ ಜನಾರ್ದನ್ ಸರ್ ಅವರು ಮತ್ತು ಆರ್ ಕೆ ಸರ್ ಅವರು ಮತ್ತು ನಮ್ಮ ಹಿರಿಯ ಶಿಕ್ಷಕರಾದ ಲೋಕೇಶ್ ಸರ್ ಅವರು, ಮಾನ್ಯ ಸಿ ಆರ್ ಪಿಗಳು, ನನ್ನೆಲ್ಲ ಆತ್ಮೀಯ ಶಿಕ್ಷಕ ವೃಂದದವರಿಗೆ ಹಾಗೂ ನನ್ನೆಲ್ಲ ಪ್ರೀತಿಯ ಮಕ್ಕಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಈ ದಿನ ಒಂದು ಕರೆದು ಸನ್ಮಾನಿಸಿದಂಥ ಈ ಒಂದು ಸುಂದರವಾದ ಕ್ಷಣಕ್ಕೆ ಭಾಗಿಯಾದಕ್ಕೆ ನನಗೂ ಕೂಡ ತುಂಬ ಸಂತೋಷ ಇದೆ ಮಕ್ಕಳೇ. ಈ ಒಂದು ನೆಲದ ಮಣ್ಣಿನ ವಾಸನೆ ಹಾಗೇ ಇದೆ, ಅದು ಮುಂದೆ ನಿರಂತರವಾಗಿ ಕೂಡ ಸಾಗ್ತದೆ. ನಮ್ಮ ಶಾಲೆಯಲ್ಲಿ ಹೇಳ್ಕೊಳ್ಳೋಂಥ ಇಂಥ ವಾತಾವರಣ ಆಗಲಿ ನಾನು ಯಾವತ್ತಿಗೂ ಕೂಡ ಮರೀಲಿಕ್ಕೆ ಸಾಧ್ಯತೆ ಇಲ್ಲ. ಈ ಮಣ್ಣಾಗ್ಬೋದು, ಈ ನೆಲ ಆಗ್ಬೋದು, ಈ ಮಕ್ಕಳಾಗ್ಬೋದು, ಈ ಶಾಲೆ ಆಗ್ಬೋದು, ನಮ್ಮ ಜೀವನ ಪರ್ಯಂತ ಆ ನೆನಪುಗಳು ಹಾಗೆ ಹಸಿರಾಗಿರ್ತವೆ. ಈ ಒಂದು ಸಂಬಂಧ ಹೀಗೆ ಇರಲಿ. ಮತ್ತು ವೈಯಕ್ತಿಕವಾಗಿ ನನ್ನಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಎಲ್ಲರಲ್ಲಿ ನನ್ನ ಕ್ಷಮೆಯನ್ನು ಕೇಳ್ತಾ ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ನೀರಿಸಿದಂತಹ ಎಲ್ಲರಿಗೂ ಅಭೂತಪೂರ್ವ ಪೂರ್ವಕ ಸ್ವಾಗತಿಸಿದಂಥ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ವಂದನೆಗಳು. ಇಂತಹ ಒಂದು ಅಭೂತಪೂರ್ವ ಬೀಳ್ಕೊಡುಗೆ ಸಮಾರಂಭಕ್ಕೆ ನಾನು ಸಾಕ್ಷಿಯಾಗಿದ್ದು ನನ್ನ ಇಪ್ಪತ್ತೈದು ವರ್ಷದ ಸರ್ವೀಸಲ್ಲಿ ಇದೇ ಮೊದಲು ಸರ್. ಯಾಕೆಂದರೆ ನಾನು ಕೊಡಗಲ್ಲಿದ್ದೆ, ಹಾಸನಿಗೆ ಬಂದೆ, ಬರ್ಬೇಕಾದ್ರೆ ಹೇಳ್ಬಿಟ್ಟು ಬಂದೆ, ನನಗೆ ಇದು ಮುಜುಗರದ ವಿಷಯ, ನನ್ನನ್ನು ಯಾರೂ ದಯವಿಟ್ಟು ಕರಿಬೇಡಿ, ನನಗದು ಇಷ್ಟ ಆಗಲ್ಲ ಅಂತ ಹೇಳಿದೆ. ಇವಳೊಂದು ವಿಚಿತ್ರ ಪ್ರಾಣಿ ಅಂತ ಅವ್ರು ಯಾರೂ ನನ್ನ ಕರೀಲೇ ಇಲ್ಲ. ಫಸ್ಟೇ ಬರಬೇಕಾದ್ರೆ ಹೇಳ್ಬಿಟ್ಟು ಬಂದಿದ್ದೆ. ಈಗಲೂ ಬರ್ತಿರ್ಲಿಲ್ಲ, ಹತ್ತಿರ ಇದ್ನಲ್ಲ ಅಂತ ಸಿಗಾಕೊಂಡಿದ್ದಷ್ಟೇ. ನನಗೆ ಸುಮ್ಮನೆ ಬಂದು ಹೋಗೋದಾದರೆ ಅದೊಂಥರ ಸನ್ಮಾನ, ಅದು ಇದು ಅಂದರೆ ನನಗೆ ಇಷ್ಟ ಆಗಲ್ಲ ಅಂತ ನಾನು ಬರಲ್ಲ ಅಂತ ಹೇಳಿದ್ದೆ. ಹತ್ತಿರ ಇದ್ದೆ, ಇನ್ನು ಬರದೇ ಇದ್ರೆ ತಪ್ಪಾಗುತ್ತೆ, ದಿನ ಎದ್ದು ಬಿದ್ದು ನಮ್ಮ ಸ್ಕೂಲ್ ಮುಂದೆನೇ ಇವರೆಲ್ಲ ಬರ್ತಾ ಇರೋದ್ರಿಂದ ದಿನ ನೋಡ್ತೀನಲ್ಲ, ಅಮ್ಮ ಅವಾಗ ಯಾರೋ ನನ್ನ ಮಾತಾಡ್ಸ್ದೆ ಹೋಗ್ಬಿಟ್ರು ಅಂತ ಭಯ ಆಗಿ ಬಂದೆ. ಈ ಶಾಲೆಗೆ ಬರಲಿಕ್ಕೆ ಕಾರಣ ನಮ್ಮ V P sir, Chinnegowda sir. ಈಗಲೂ ನಾನು ನಿಮ್ಮ ನಂಬ್ತೀರೋ ಇಲ್ವೋ, ನಾನು ಅಲ್ಲಿ ಹೆಚ್ ಎಮ್ನ ಹೆಚ್ ಎಮ್ ಸರ್ ಅಂತಲೇ ಕರೆಯೋದು, ವಿ ಪಿ ಸರ್ ಅಂತ ಅನ್ಲಿಕ್ಕೆ ಯಾಕೋ ನನ್ನ ಮನಸ್ಸು ಆ ಸ್ಥಾನ ಇವರೊಬ್ಬರಿಗೆ ಕೊಟ್ಬಿಟ್ಟಿದ್ದೀನಿ. ಬರ್ಲಿಕ್ಕೆ ಇವರೇ ಕಾರಣ. ಕೌನ್ಸಿಲಿಂಗ್ ಹೋದಾಗ ಎಲ್ಲ ಐನೂರು ಮಕ್ಕಳು ತಗೋಬೇಡ ಅಂತ ಹೇಳ್ತಾಯಿದ್ರು. ನಮ್ಮಪ್ಪ ಚಿನ್ನೇಗೌಡರು ಸರ್ ಇದ್ದಾರೆ, ಇದನ್ನು ಮೊದಲು ತಗೋ ನೀನು ಅಂತಂದರು. ತುಂಬ ಚೆನ್ನಾಗಿ ಅವರ ಗರಡಿನಲ್ಲಿ ಒಳ್ಳೆ ಸ್ಟಾಫ್ ಇತ್ತು. ಸಮಯ ಕಡಿಮೆ ಇದೆ, ನಂದು ಮಾತು ಜಾಸ್ತಿ, ಒಟ್ಟಿಗೆ ಹೇಳ್ಬಿಡ್ತೀನಿ. ನಮ್ಮ ಆರ್ ಕೆ ಸರ್ ಜೊತೆ, ಚಿನ್ನೇಗೌಡ ಸರ್ ಜೊತೆ ಕೆಲಸ ಮಾಡಲಿಕ್ಕೆ ಒಂದು ಯಾವುದೋ ಒಂದು ಭಾಗ್ಯ ಅಂತ ಅಂದ್ಕೊಳ್ಬೇಕು. ಏಕೆಂದರೆ ಎಲ್ಲರಿಗೂ ಗೊತ್ತು ಅವರಿದ್ದಾಗ ನಮ್ಮ ಶಾಲೆ ಹೇಗಿತ್ತು, ಈಗಲೂ ಚೆನ್ನಾಗಿದೆ. ಅವ್ರ ಗರಡಿನಲ್ಲಿ ನಾವೆಲ್ಲ ತುಂಬ ಚೆನ್ನಾಗಿ ಪಳಗಿದ್ದು, ಈಗ ಬೇರೆ ಕಡೆ ಹೋದಾಗ ಅದನ್ನ ಕಂಪೇರ್ ಮಾಡೋಕ್ಕೆ ಹೋಗಬಾರ್ದು ಅಂತ. ತುಂಬ ಚೆನ್ನಾಗಿ ಶಾಲೆಯಲ್ಲಿ ಇದ್ವಿ. ಆ ವಿ ಪಿ ಸರ್ ಹೋದ್ಮೇಲೆ ಅನ್ನಿಸ್ತು, ಛೇ ನಾ ಎಲ್ಲರೂ ಹೋಗ್ಬೇಕಾದ್ರೆ ನೀವು ನಂಬ್ತೀರೋ ಇಲ್ವೋ, ಎಲ್ಲರೂ ಟೀಚರ್ಸ್ ಹೋಗ್ಬೇಕಾದ್ರೆ ನಾನೇ ಅವ್ರಿಗೆಲ್ಲ ಅನಿಸಿಕೆ ಹೇಳಿ ಬೀಳ್ಕೊಡ್ತಿದ್ದೆ. ಅವರು ಈ ಶಾಲೆ ಬಗ್ಗೆ ತುಂಬ ಚೆನ್ನಾಗಿ ಹೇಳೋರು. ಹೋಗಿರೋ ಶಾಲೆ ಬಗ್ಗೆ ಅವ್ರಿಗೆ ಮನಸ್ಸು ಸ್ವಲ್ಪ ಅಸಮಾಧಾನದಲ್ಲೇ ಮಾತಾಡ್ತಿದ್ರು. ನಾನು ಅವಾಗ ಹೇಳ್ತಿದ್ದೆ, ಇದು ತವ್ರ ಮನೆ ಇದ್ದಂಗೆ, ಅದು ಗಂಡನ ಮನೆ ಇದ್ದಂಗೆ, ಅದು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಇಲ್ಲಿ ಏನೇ ಇದ್ರು ಇದನ್ನೇ ಎಲ್ಲ ಇಷ್ಟಪಡ್ತಾರೆ ಹಾಗೆ ಅಂತ. ಅದೆಲ್ಲ ನೋಡ್ಬಿಟ್ಟು ನಾನು ಹೇಳಿದ್ದೆ, ನಾನಂತೂ ಅಪ್ಲಿಕೇಶನ್ ಹಾಕ್ಕೊಳ್ಳಲ್ಲ ಅಂತ. ಎಲ್ಲ ಹಾಕ್ಕೊಳ್ಳೋದು ನೋಡಿ ನಾನು ಸುಮ್ಮನೆ ಹಾಕ್ಕೊಂಡೆ. ಏನೋ ಅದೃಷ್ಟನೋ ದುರಾದೃಷ್ಟನೋ ಒಂದೂ ಗೊತ್ತಿಲ್ಲ. ಆ ಪ್ಲೇಸ್ ಇದ್ದರೆ ಹೋಗೋದು, ಇಲ್ಲಾಂದ್ರೆ ವಾಪಸ್ ಇಲ್ಲೇ ಬರೋದು ಅಂತಿದ್ದೆ. ನಮ್ಮ ಜಿ ಆರ್ ಎಲ್ ಸರ್ಗೆ ಹೇಳಿದೆ, ಕೌನ್ಸಿಲಿಂಗ್ ಹೋಗ್ಬೇಕಾದ್ರೂ ಹೇಳಿದ್ದೆ, ಹೋಗಲ್ಲ ಸರ್ ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತ. ಅವ್ರು ನಾನು ಕೌನ್ಸಿಲಿಂಗ್ ಹೋದ್ಮೇಲೆ ಮುನಿಸ್ಕೊಂಡು ಸುಮಾರು ದಿನ ಮಾತೇ ಆಡಿಸ್ತಿರ್ಲಿಲ್ಲ. ಅನಿವಾರ್ಯನೋ ಏನೋ ಬೇಡ ಅಂದ್ಕೊಂಡಿದ್ದೆ, ಸಿಕ್ಕೇ ಬಿಡ್ತು. ಮನೆ ಹತ್ತಿರ ಇತ್ತಲ್ಲ ಅಂತ ತೊಗೊಂಡೆ ಬಿಟ್ಟರೆ ಇಲ್ಲಿಗಿಂತ ನನ್ಗೆ ಅರಿ ಕೆಲಸ ಜಾಸ್ತಿನೇ, ಕೆಲಸ ಕಡಿಮೆ ಅಂತೂ ಆಗಲಿಲ್ಲ. ಒಬ್ಬಳೇ ಇದ್ದೀನಿ, ಇಲ್ಲಿ ಮೂರು ಜನ ಇದ್ದರು ಸಪೋರ್ಟಿಂಗ್ ಆಗಿ, ನಮ್ಮ ಇಬ್ಬರು ಅಣ್ಣಂದಿರಿದ್ದರು. ಅಲ್ಲಿ ಒಬ್ಬಳೇ ಇದ್ದೀನಿ, ಅದೇನು ಬೇಜಾರಿಲ್ಲ. ಈಗ ಹತ್ರ ಅಂತ ಹೋಗಿದ್ದಷ್ಟು ಬಿಟ್ಟರೆ ಇಲ್ಲಿಂದ ನನಗೆ ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ.
ಮಕ್ಕಳ ಬಗ್ಗೆ ಹೇಳಬೇಕು ಅಂದರೆ ಇಂಥ ಮಕ್ಕಳನ್ನು ಪಡೆದ ಈ ಶಾಲೆನೇ ಧನ್ಯ. ಏಕೆಂದರೆ ಮುಗ್ಧತೆನೇ ತುಂಬಿಕೊಂಡಿರೋ ಮಕ್ಕಳು ನೀವು, ದೇವ್ರ ಸಮಾನ ಮಕ್ಕಳು, ಯಾವತ್ತೂ ದೇವ್ರ ಸಮಾನ ಅಂತ ಹೇಳ್ತೀನಿ. ನಮ್ಮ ಸಬ್ಜೆಕ್ಟಿಂದ ಹೋದ್ರೆ ಏನು ತೊಂದರೆ ಕೊರತೆ ಆಗಲಿಲ್ಲ ಈ ಶಾಲೆಗೆ. ಬೇರೆಯವರೆಲ್ಲ ಬಂದರು, ನಮ್ಮ ಕುಮಾರ್ ಸರ್ ಆ ತಕ್ಷಣವೇ ಬಂದರು. ಆದರೆ ಹಿಂದಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿಬಿಡ್ತು. ಯಾಕೆಂತಂದರೆ ಒಬ್ಬರೇ ಹ್ಯಾಂಡ್ ಆಗಿಬಿಟ್ರು. ಆದರೆ ಮಕ್ಕಳೇ, ನಿಮ್ಮ ಭವಿಷ್ಯವನ್ನು ನೀವು ನೋಡ್ಕೊಳ್ಳಿ. ಗೆಸ್ಟ್ ಟೀಚರ್ಸ್ಗಳೆಲ್ಲ ಇದ್ದಾರೆ, ಜೊತೆಗೆ ವಿ ನಮ್ಮ ಸಿದ್ದರಾಜು ಸರ್ ಇದ್ದಾರೆ, ಎಲ್ಲ ಸ್ಟಾಫ್ ತುಂಬ ಚೆನ್ನಾಗಿದೆ. ನಾನು ಎಲ್ಲಿ ಹೋದರೂ ಇಂಥ ಸ್ಟಾಫನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಮೇಡಮ್ ಹೇಳ್ತಿದ್ರು ವೇದಿಕೆನೇ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ. ನನಗೂ ಹೋದಾಗ ಹಾಗೆ ಅನ್ನಿಸ್ತು.
ಲಾಸ್ಟ್ ಮಿನಿಟ್ ಸೊ ನನಗೆ ಹಾಡಕ್ ಬರುತ್ತೆ, ಓದಕ್ ಬರುತ್ತೆ ಅಂತ ನನಗೆ ನಂಬಿಕೆ ಇರಲಿಲ್ಲ. ಅದನ್ನೆಲ್ಲ ತುಂಬಿ ನನ್ನನ್ನು ಒಂದು ವ್ಯಕ್ತಿ ಶಕ್ತಿಯಾಗಿ ರೂಪಿಸಿದ್ದಾರೆ. ಸೊ ಇಲ್ಲಿಯ ಈ ಸ್ವಚ್ಛಂದ ವಾತಾವರಣಕ್ಕೆ ನಾನೆಲ್ರಿಗೂ ಮುಕ್ತವಾಗಿ ವಂದಿಸ್ತಾ, ಈ ಅವಕಾಶಕ್ಕಾಗಿ ವಂದಿಸಿ, ನಿಮ್ಮೆಲ್ರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಪ್ರಣಾಮ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು. I miss you people. Thank you so much.
ಅಂತ ಎಲ್ಲ ಗಣ್ಯರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ನಾನು ಈ ಶಾಲೆಯನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ನಮ್ಮ ಚಿಂದಂತಹ ಚಿನ್ನೇಗೌಡ ಸರ್ ಅವರೇ ಕಾರಣ ಅಂತ ಎನ್ ಎಸ್ ಮೇಡಮ್ ಹೇಳಿದ್ರು. ಹಾಗೇನೆ ನಂದು ಕೂಡ ಅದೇ ಒಂದು ಅನುಭವ. ಹಾಗೇನೆ ಇಲ್ಲಿ ಇರ್ತಕ್ಕಂಥ ಸ್ಟಾಫ್ ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ವಿ ಪಿ ಸರ್ ಇವರ ಒಂದು ಆ, ಹಿನ್ನೆಲೆ, ಇವ್ರು ಕೆಲಸ ಮಾಡ್ತಿದ್ದ ರೀತಿ ನಾನು ಈ ಶಾಲೆಗೆ ಬರೋಕ್ಕೆ ಅವಕಾಶ ಆಯಿತು. ಯಾವುದೋ ದೂರದ ಒಂದು ಜಿಲ್ಲೆಯಿಂದ ಮೈಸೂರು ಜಿಲ್ಲೆಯಲ್ಲಿ, ಅದು ಹುಣಸೂರು ತಾಲೂಕಿನ ಗಾವಡಗೆರೆಯಲ್ಲಿ ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೀನಿ ಅಂದರೆ ನನ್ನ ಜೀವನ ಪೂರ್ತಿ ನಾನು ಮರೆಯಲಾರದಂಥ ಕ್ಷಣಗಳು. ಹಾಗಾಗಿ ಈ ಒಂದು ಭಾಗದಲ್ಲಿ ನಾನು ಮತ್ತೆ ಬರ್ತೀನಿ ಅನ್ನೋದು ಕನಸಲ್ಲೂ ಕೂಡ ಸಾಧ್ಯ ಇಲ್ವೇನೋ ಅಂತ ಅನ್ಸುತ್ತೆ. ಹಾಗಾಗಿ ಈ ಒಂದು ಮಣ್ಣಲ್ಲಿ ನಾನು ಕೆಲಸ ಮಾಡಿರೋದು, ಈ ಒಂದು ಭಾಗದಲ್ಲಿ ಇಷ್ಟು ಮುಗ್ಧರಾಗಿರ್ತಕ್ಕಂಥ ನಿಮ್ಮ ನಿಮ್ಗಳಿಗೆ ನಾನು ಕಲ್ಸೋಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಅನ್ಕೋತೀನಿ. ಬೇರೆ ಶಾಲೆ ಮಕ್ಕಳಿಗೆ ಹೋಲಿಸಿದ್ರೆ ನೀವು ತುಂಬಾನೇ ಮುಗ್ಧರು, ಆ, ಬೈದ್ರೆ ಬೈಸ್ಕೋತೀರಾ, ತಿರುಗಿ ಏನು ಕೂಡ ಅನ್ನಲ್ಲ, ಪಾಠನ ಚೆನ್ನಾಗಿ ಕೇಳಿಸ್ಕೋತೀರಾ, ತುಂಬ ಟ್ಯಾಲೆಂಟೆಡ್ ಇದ್ದೀರಾ, ಮುಂದೆ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಒಂದು ಆ, ಬೀಳ್ಕೊಡುಗೆ ಸಮಾರಂಭಕ್ಕೆ ನನ್ನನ್ನು ಆತ್ಮೀಯವಾಗಿ ಕರೆಸಿ ಪ್ರೀತಿಯಿಂದ ನನಗೆ ಸನ್ಮಾನವನ್ನು, ಬೀಳ್ಕೊಡುಗೆಯನ್ನು ನೀಡಿದ್ದೀರಾ. ಹಾಗಾಗಿ ಎಲ್ಲರಿಗೂ ಕೂಡ ಈ ಇಲ್ಲಿರ್ತಕ್ಕಂಥ ಸ್ಟಾಫ್ಗಾಗ್ಬೋದು, ಮಕ್ಕಳಿಗಾಗ್ಬೋದು, ಎಲ್ಲರಿಗೂ ಕೂಡ ನಾನು ಆ, ಆಭಾರಿಯಾಗಿರ್ತೀನಿ. ಆ, ಮತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಆ, ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೂ ಇದು ಒಂದು ಶಾಲೆ, ಈ ಮಣ್ಣಿನ ಗುಣನೇ ಹಾಗೆ, ಇದು ಒಂದು ದೊಡ್ಡ ರಥ ಇದ್ದಾಗೆ. ಈ ರಥವನ್ನು ಹೆಗಲು ಕೊಟ್ಟು, ಆ, ನಂದು ಒಂದು ಹೆಗಲು ಕೊಟ್ಟು ನಾನು ಆ, ಎಳ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಎಲ್ಲರಿಗೂ ಕೂಡ ಆ, ನಾನು ಆಭಾರಿಯಾಗಿರ್ತೇನೆ ಹಾಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ thank you.